ಈಗ ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ ನಿಮಗೆ ಕುವೆಂಪು ನಗರ MCC B ಬ್ಲಾಕಲ್ಲಿ ಇರೋಂಥದ್ದು ಒಂದು ಸೈಟ್ ಲೊಕೇಶನ್ ಇದೆ. 18ನೇ ಮುಖ್ಯ ರಸ್ತೆ. ಬನ್ನಿ, ನಿಮಗೆ ಎಕ್ಸಾಕ್ಟ್ ಸೈಟ್ ಲೊಕೇಶನ್ ತೋರಿಸ್ಕೊಡ್ತೀನಿ. ಈ ಸೈಟ್ ಲೊಕೇಶನ್ ನಿಮಗೆ ಬೋರ್ಡ್ ಕಾಣ್ತಾ ಇದೆಯಲ್ಲ, ಈ ಬೋರ್ಡಿಂದ ಎಕ್ಸಾಕ್ಟ್ ನಿಮಗೆ ಫುಲ್ ಕವರ್ ಮಾಡಿದ್ದಾರೆ. ಈ ಒಳಗಡೆನೆ ನಿಮಗೆ ಸೈಟ್ ಇದೆ. ಬನ್ನಿ, ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಈಗ ಎಕ್ಸಾಕ್ಟ್ ಸೈಟ್ ಲೊಕೇಶನಲ್ಲಿ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಸೈಟ್ ಲೊಕೇಶನ್ ನಮಗೊಂದು ಸುಂದರವಾದ ಬಂಗ್ಲೋ ಸೈಟ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರ ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ನಿಮಗೆ 40x60 ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪಶ್ಚಿಮ ದಿಕ್ಕಲ್ಲಿ ಇರೋಂಥ 40x60. ಈ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಆ ಬಿಲ್ಡಿಂಗ್ ಪಕ್ಕದಲ್ಲೇ ಇರೋಂಥ ಸೈಟ್ ಲೊಕೇಶನ್ ನಿಮಗೆ ಅಲ್ಲಿಂದ ತೋರಿಸ್ತಾ ಇದೆ. ಸ್ವಲ್ಪ ಮರಳು ಎಲ್ಲ ಕಟ್ಗೆಟ್ಟಿದ್ರಲ್ಲ ಈ ಮನೆ ಕಟ್ಸೋಕ್ಕೋಸ್ಕರ, ಅದಕ್ಕೋಸ್ಕರ ಈ ಸೈಟ್ ಮೇಲೆ ಎಲ್ಲ ಹಾಕಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ರಿಮೂವ್ ಮಾಡಿ ಕೊಡ್ತಾರೆ ನಿಮಗೆ. ನೋಡ್ತಾ ಇರ್ಬೋದು, 40x60 bungalow site ನಿಮಗೆ ಒಂದು ಪಶ್ಚಿಮ ದಿಕ್ಕಲ್ಲಿ ಇರೋಂಥದ್ದು ಒಂದು ಸೇಲಿಗಿದೆ. Per square feet ಬಂದುಬಿಟ್ಟು ನಿಮಗೆ 7000 ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. 7000 per square feet ಹೇಳ್ತಾ ಇದ್ದಾರೆ. ಒಂದು ಬೆಸ್ಟ್ ಲೊಕೇಶನ್. ಇಲ್ಲಿ ನಿಮಗೆ BIT back ಸೈಡಲ್ಲಿ ಆಗುತ್ತೆ, ಸೆಂಟ್ರಲ್ಲು SS mall central ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಗುಡ್ ಲೊಕೇಶನಲ್ಲಿ ಇರೋಂಥದ್ದು ಸೈಟ್ ಫಾರ್ ಸೇಲಿಗಿದೆ. 40x60 bungalow site, per square feet ಬಂದುಬಿಟ್ಟು ನಿಮಗೂ 7000. ಯಾಕಂದರೆ ಫುಲ್ ವೀಡಿಯೋ ನೋಡೋದಿಲ್ಲ, ಜಸ್ಟ್ ನೀವು ಹಂಗೆ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿಬಿಡ್ತೀರ. ಯಾಕಂದರೆ ಈ ಸೈಟ್ ರಿಲೇಟೆಡ್ ಇದ್ದರೆ ಮಾತ್ರ, ನಿಮಗೆ ಎನ್ಕ್ವೈರಿ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಮಿಕ್ಕಿದೆಲ್ಲ ಕೇಳೋಕೆ ಹೋಗ್ಬೇಡಿ. ಈ ಸೈಟ್ ರಿಲೇಟೆಡ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದೇ ಥರ ನಿಮಗೆ ನೋಡ್ತಾ ಇರೋದು ಅಪೋಸಿಟ್ ಜೇನುಗೂಡು ಅಪಾರ್ಟ್ಮೆಂಟ್ ಇದೆ. ಈ ಅಪಾರ್ಟ್ಮೆಂಟಲ್ಲಿ ಪಕ್ಕದಲ್ಲೇ ಇರೋಂಥ ಸೈಟ್ ಲೊಕೇಶನ್. ಸರೌಂಡಿಂಗ್ ನೋಡ್ತಾ ಇರ್ಬೋದು, ಏರಿಯಾ ಯಾವ ಥರ ಇದೆ ಅಂತ. Full standard area, MCC B block. ನಿಮಗೆ ಇದೇ ಬೋರ್ಡ್ ತೋರಿಸೋದಲ್ಲ, ಇದೇ ಸೈಟ್ ಲೊಕೇಶನಲ್ಲಿ ನಿಮಗೆ 18ನೇ ಮೇನ್ ಮುಖ್ಯ ರಸ್ತೆಯಲ್ಲಿ ಈ ಸೈಟ್ ಲೊಕೇಶನ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಆಗಿದ್ದರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು, ಆರಾಮಾಗಿ ಈ ಸೈಟ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ವಿಡಿಯೋನ ಶೇರ್ ಮಾಡಿ.